ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi MGR ಕಿಚನ್ಗೆ ಸ್ವಾಗತ. ನಾವಿವತ್ತು ನಿಮಗೆ ಪುಡಿ ಚಟ್ನಿ ಅಂತ ಒಂದು ರೆಸಿಪಿನ ಶೇರ್ ಮಾಡಾಕತ್ತೀವಿ. ನಿಮಗೆಲ್ಲ ಒಂದೇ ಥರದ ಚಟ್ನಿ ಪುಡಿನ ತಿಂದು ಬೇಜಾರಾದಾಗ ಈ ರೀತಿ ಪುಡಿ ಚಟ್ನಿನ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಭಾಳ ರುಚಿಯಾಗಿರುತ್ತೆ ಇದು. ಈ ಪುಡಿ ಚಟ್ನಿನ ನೀವು ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿಗೆಲ್ಲ ಹಚ್ಕೊಂಡು ತಿನ್ಬೋದು. ಅದರಲ್ಲೂ ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಈ ಪುಡಿ ಚಟ್ನಿನ ಕಲ್ಸ್ಕೊಂಡು ತಿಂದ್ರಂತೂ ಭಾಳ ಟೇಸ್ಟ್ ಅನ್ಸುತ್ತೆ ಇದು. ಹಾಗಂದ್ರೆ ಈ ಪುಡಿ ಚಟ್ನಿನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಈಗ ಪುಡಿ ಚಟ್ನಿ ಮಾಡೋಕೆ ಏನೇನು ಐಟಮ್ ಬೇಕಂದ್ರೆ 1 ಕಪ್ನಷ್ಟು ಉದ್ದಿನಬೇಳೆ, 1 ಕಪ್ ಕಡಲೆಬೇಳೆ, 1 ಕಪ್ ಹೆಸರು ಕಾಳು, 1 ಕಪ್ಪು ಶೇಂಗಾ, ಒಂದು ಅರ್ಧ ಕಪ್ಪಿನಷ್ಟು ಎಳ್ಳು, ಆಮೇಲೆ 1 ಕಪ್ಪು ಒಣ ಕೊಬ್ಬರಿ ತೊಗೊಂಡಿವಿ. ಇಲ್ಲಿ ನಾವು ಖಾರಕ್ಕೆ ಖಾರದ ಪುಡಿ ಯೂಸ್ ಮಾಡಾಕತ್ತೀವಿ. ಖಾರದ ಪುಡಿಯಾರ ಯೂಸ್ ಮಾಡ್ಬೋದು, ಇಲ್ಲಿಕಂದ್ರೆ ನೀವು ಒಣ ಮೆಣಸಿನ್ಕಾಯಿ ಏನಾದರೂ ಅವನು ಕೂಡ ಸ್ವಲ್ಪ ಬೆಚ್ಚಗೆ ಮಾಡಿ ತೊಗೋಬೋದು. ಆಮೇಲೆ ಒಂದು 2-3 ಕಡ್ಡಿಯಷ್ಟು ಕರಿಬೇವು ತೊಗೊಂಡಿವಿ. ಕರಿಬೇವು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿವಿ ನಾವಿಲ್ಲಿ. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಆಮೇಲೆ ಇಂಗು. ಇಲ್ಲಿ ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕಂಗಿಲ್ಲ ಈ ಪುಡಿ ಚಟ್ನಿಗೆ, ಇಂಗು ಹಾಕೋಬೇಕು. ಆಮೇಲೆ ಇದೆಲ್ಲ ಒಂದು ಅಳತಿನ ಸೇಮ್ ಅಳತಿನ ತೊಗೊಂಡಿವಿ. ಎಳ್ಳು ಅಷ್ಟು ಒಂದು ಅರ್ಧ ಕಪ್ನಷ್ಟು ತೊಗೊಂಡಿವಿ. ಉಪ್ಪು ಖಾರ ನಮಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೇಕು. ಇಲ್ಲಿ ಎಳ್ಳು, ಶೇಂಗಾ, ಕೊಬ್ಬರಿ ಏನಾಕತಿ ಎಣ್ಣೆ ಅಂಶ ಬಿಡ್ತೈತಲ್ಲ, ಭಾಳ ಟೇಸ್ಟ್ ಅನ್ಸತ್ತೆ ಇದು ಪುಡಿ ಚಟ್ನಿ. ಈಗ ಒಂದೊಂದನಾಗಿ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ನಾಗ ಇಟ್ಟುಕೊಂಡು ಸ್ವಲ್ಪ ಕೆಂಪಾಗುವಂಗೆ ಇವನ್ನ ಹುರ್ಕೋಬೇಕು. ಎಲ್ಲ ಕಾಳು ಒಮ್ಮೆ ಹಾಕೊಂಡ್ರೆ ಏನಾಕತಿ, ಕೆಲವೊಂದು ಜಲ್ದಿನ ಕೆಂಪಾಗಿಬಿಡ್ತಾವೆ, ಅದಕ್ಕೆ ಸ್ವಲ್ಪ ಸಪ್ರೇಟಾಗಿ ಹುರ್ಕೊಂಡ್ರೆ ಚಲೋ ಅನ್ಸತ್ತೆ. ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ, ಆಮೇಲೆ ಎಳ್ಳು, ಆಮೇಲೆ ಲಾಸ್ಟಿಗೆ ಒಣ ಕೊಬ್ಬರಿನ ಸ್ವಲ್ಪ ಬೆಚ್ಚಗೆ ಮಾಡಿ ತಗೋಬೇಕಷ್ಟೇ. ಅವನು ಭಾಳ ಅತಿ ಕೆಂಪಾಗುವಂಗೆ ಹುರ್ಕೋಬಾರ್ದು, ಸ್ವಲ್ಪ ಪುಡಿ ಆಗುವಂಗೆ ಬೆಚ್ಚಗೆ ಮಾಡಿ ತಗೋಬೇಕು. ಈ ರೀತಿ ಕೊಬ್ಬರಿನ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕೋದ್ರಿಂದ ಚಟ್ನಿ ಪುಡಿಗೆ ಜಲ್ದಿ ಕೆಡೋದಿಲ್ಲ ಅದು. ಗ್ಯಾಸ್ ಆಫ್ ಮಾಡಿಕೊಂಡು ಆ ಬಾಳ್ಗೆ ಏನು ಬಿಸಿ ಇರ್ತೈತಲ್ಲ ಅಷ್ಟೇ ಬಿಸಿ ಒಳಗನ ಈ ಕರಿಬೇವನ್ನ ಸ್ವಲ್ಪ ಫ್ರೈ ಮಾಡಿ ತೊಗೋಬೇಕಷ್ಟೆ. ಅದನ್ನು ತೊಳೆದಿರ್ತೀವಲ್ಲ, ನೀರಿನ ಅಂಶ ಎಲ್ಲ ಹೋಗುವಂಗೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಸಾಕಿದು. ಈ ರೀತಿ ಎಲ್ಲ ಕಾಳನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿವಿ ಈಗೆಲ್ಲ. ಈ ಮಿಕ್ಸಿ ಹಾಕ್ಬೇಕಾದ್ರೆ ಎಲ್ಲನೂ ಒಮ್ಮೆ ಹಾಕಬಾರ್ದು. ಫಸ್ಟ್ ಕೊಬ್ಬರಿನಷ್ಟೇ ಪೌಡ್ರ್ ಮಾಡಿ ತಗೋತೀವಿ. ಆಮೇಲೆ ಎಳ್ಳು, ಶೇಂಗಾ ಇವೆರಡೂ ಸಪ್ರೇಟಾಗಿ ಎಳ್ಳು ಶೇಂಗಾ ಕೂಡಿಸಿ ಅದನ್ನ ಬೇರೆ ಹಾಕೋತೀವಿ. ಆಮೇಲೆ ಕಾಳುಗಳು ಏನದಾವಲ್ಲ ಮೂರು, ಇವನ್ನಷ್ಟು ಕೂಡಿಸಿ ಒಂದು ಪೌಡರ್ ಪುಡಿ ಮಾಡ್ಕೋಬೇಕು. ಯಾಕಂದ್ರೆ ಇದು ಶೇಂಗಾ ಮತ್ತು ಕೊಬ್ಬರಿ ಎಲ್ಲ ಎಣ್ಣೆ, ಕೊಬ್ಬರಿ ಸ್ವಲ್ಪ ದೊಡ್ಡ ಪೀಸ್ ಇರ್ತಾವಲ್ಲ, ಅದು ಫಸ್ಟ್ ಸಣ್ಣ ಆಗಲಿ ಅನ್ನೋದಕ್ಕೆ ಅದನ್ನ ಸಪ್ರೇಟ್ ಹಾಕೋನು. ಆಮೇಲೆ ಎಳ್ಳು ಶೇಂಗಾ ಎಣ್ಣೆ ಬಿಡ್ತೈತಲ್ಲ, ಅದ್ರ ಜೋಡಿ ಕಾಳು ಒಮ್ಮೆ ಹಾಕಿದಂದ್ರೆ ಸರಿಯಾಗಂಗಿಲ್ಲ ಪೌಡ್ರು. ಅದಕ್ಕೆ ಸಪ್ರೇಟಾಗಿ ಈಗ ಹಾಕೊಳ್ಳೋಣ. ಫಸ್ಟು ಕೊಬ್ಬರಿ ಪುಡಿ ಮಾಡ್ಕೊಳ್ಳೋಣ. ಈ ರೀತಿ ಪೂರ್ತಿ ಸಣ್ಣಂಗೆ ಪೌಡ್ರ್ ಮಾಡ್ಕೋಬೇಕು ಕೊಬ್ಬರಿನ.
ನೆಕ್ಸ್ಟಿಗೆ ಶೇಂಗಾ ಮತ್ತು ಎಳ್ಳು ಎರಡೂ ಸೇರಿಸಿ ಪುಡಿ ಮಾಡ್ಕೊ. ಶೇಂಗಾನು ಪುಡಿ ಆಗೈತಿ ಈಗ. ಆಮೇಲೆ ಇವನ್ನೆಲ್ಲನೂ ಪುಡಿ ಮಾಡ್ಕೋಬೇಕಂದ್ರೆ ಕಂಪ್ಲೀಟಾಗಿ ಆರ್ಬೇಕು. ಇವು ಆರಿದ ಮೇಲೆ ಮಾಡ್ಕೋಬೇಕು. ಯಾವ್ದಾಗಲಿ ಶೇಂಗಾ ಆಯ್ತು, ಈ ಕಾಳೇನು ಹುರಿದು ಇಟ್ಕೊಂಡಿರ್ತೀವಲ್ಲ, ಇವನ್ನೆಲ್ಲ ಪೂರ್ತಿ ಆರಿಸಿ ಆಮೇಲೆ ಪೌಡ್ರ್ ಮಾಡ್ಕೋರಿ. ಯಾಕಂದ್ರೆ ಬಿಸಿದ್ದಾಗ ಆದ್ರೆ ಗಂಟು ಗಂಟು ಆದಂಗೆ ಆಗ್ಬಿಡ್ತಾವು. ಈಗೆಲ್ಲ ನಾವು ಆರಿಸಿ ಮತ್ತು ಬಟ್ಲಿಗೆ ಹಾಕೊಂಡು ಇಟ್ಕೊಂಡಿದ್ವಿ. ಈಗ ಹೆಸರು ಕಾಳು, ಉದ್ದಿನಬೇಳೆ, ಕಡಲೆಬೇಳೆ, ಇವು ಮೂರೂ ಬೇಳೆನ ಸೇರಿಸಿ ಪುಡಿ ಮಾಡ್ಕೊಂಡು ಫಸ್ಟ್ ಈ ರೀತಿ ಮೊದಲು ಇದನ್ನೆಲ್ಲ ಫುಲ್ ಸಣ್ಣಂಗೆ ಪೌಡ್ರ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಕರಿಬೇವು, ಆಮೇಲೆ ಖಾರ, ಆಮೇಲೆ ಇಂಗು, ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನ್ಲಿ ಒಂದು ಸ್ಪೂನಷ್ಟು ಹಿಂಗೆ ಹಾಕೋರಿ. ಯಾಕಂದ್ರೆ ಅಲ್ಲಿ ಶೇಂಗಾ ಪುಡಿನ ಇರೋದಲ್ಲ, ಅದನ್ನೆಲ್ಲ ಹಿಡ್ಕೊಂಡನ ಅಳತಿಲೇನ ಹಾಕೊಂಡಿರ್ತೀವಿ ನಾಗ. ಈಗ ಇದನ್ನೆಲ್ಲ ಕೂಡಿಸಿ ಒಂದು ಸುತ್ತು ಹಾಕೋಣ ಮಿಕ್ಸಿಗೆ. ಈಗ ಇದನ್ನು ಕೊಬ್ಬರಿ ಮತ್ತು ಶೇಂಗಾ ಪೌಡ್ರ್ ಏನು ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಇದನ್ನು ಸೇರಿಸಿ ಚೆನ್ನಾಗಿ ಕೈಲಿ ಕಲಸ್ಕೊಂಡು ಆಮೇಲೆ ಮತ್ತೊಂದು ಸುತ್ತು ಮಿಕ್ಸಿಗೆ ಹಾಕೋಣ. ಆಮೇಲೆ ಪೂರ್ತಿ ಸಣ್ಣಂಗೆ ಹಿಟ್ಟುಗತೆ ಆಗ್ಬೇಕತ್ತೇನಿಲ್ಲ, ಸ್ವಲ್ಪ ಉರುಟು ಹಾಕಿರತ್ತಿದ್ದು, ಯಾಕಂದ್ರೆ ಕಾಳುಗಳು ಹಾಕಿರ್ತೀವಲ್ಲ, ಇದು ಉರುಟು ಇರ್ತೈತಿ ಇದು ಚಟ್ನಿ ಪುಡಿ. ಎಲ್ಲ ಮಿಕ್ಸ್ ಆಗೋಂಗೆ ಚೆನ್ನಾಗಿ ಕೈಲೇ ಕಲಿಸ್ಕೋಬೇಕೆಲ್ಲ. ಆಮೇಲೆ ನಾರ್ಮಲ್ ಚಟ್ನಿ ಪುಡಿ ಹೆಂಗೆ ಕಲರ್ ಬರ್ತೈತಲ್ಲ ಆ ರೀತಿ ಬರಂಗಿಲ್ಲ, ಈ ರೀತಿಯಾಗಿ ಕಲರ್ ಬರ್ತದೆ ಪುಡಿ ಚಟ್ನಿದು. ಆಮೇಲೆ ನಾವಿಲ್ಲಿ ಗುಂಟೂರು ಖಾರ ಯೂಸ್ ಮಾಡಿ ಸ್ವಲ್ಪ ಖಾರ ಪುಡಿ ಹಾಕೀವಿ, ಅದು ಖಾರ ಜಾಸ್ತಿ ಇರೋದಕ್ಕೆ ಅದಕ್ಕೆ ಕಲರ್ನು ಸ್ವಲ್ಪ ಯೆಲ್ಲೋಯಿಶ್ನಾಗ ಬರ್ತೈತಿ ಈ ರೀತಿ. ಇಲ್ಲಿ ನೀವು ಅದ್ರ ಬದಲು ಖಾರ ಪುಡಿ ಬದಲು ಬೇಕಾದ್ರೆ ನೀವು ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಅದು ಏನು ಹಾಕೊಳ್ಳೋರಿದ್ರಂದ್ರೆ ಅವನು ಬೆಚ್ಚಗೆ ಮಾಡಿಕೊಂಡು ಕೊಬ್ಬರಿ ಜೊತೆನೇ ಪೌಡ್ರ್ ಮಾಡ್ಕೋಬೋದು ನೀವು ಅವಾಗ. ಇದು ಹಿಂಗಿನ ಫ್ಲೇವರ್ ಎಲ್ಲ ಕಡೆ ಹತ್ತುವಂಗೆ ಚೆನ್ನಾಗಿ ಕೈಲೇ ಕಲಿಸ್ಕೊಂಡು ಆಮೇಲೆ ಈಗ ಮಿಕ್ಸಿಗೆ ಹಾಕಿ ಉಲ್ಟಾ ಸುತ್ತ ತಿರುಗಿಸ್ಕೋಬೇಕು. ಯಾಕಂದ್ರೆ ಮತ್ತೆ ಭಾಳ ಸಣ್ಣ ಪೌಡ್ರ್ ಮಾಡ್ಕೋಬಾರ್ದು. ಈಗ ಆಲ್ರೆಡಿ ಎಲ್ಲನೂ ಪುಡಿ ಆಗ್ಯಾವಲ್ಲ, ಅದಕ್ಕೆ ಬರೀ ಉಪ್ಪು ಖಾರ ಎಲ್ಲ ಹೊಂದ್ಕೊಳ್ಳೋ ಸಲುವಾಗಿ ಸ್ವಲ್ಪ ಸ್ವಲ್ಪ ಮತ್ತು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದೊಂದು ಸುತ್ತ ಉಲ್ಟಾ ತಿರುಗಿಸಿ ತಕ್ಕೋಬೇಕು. ಈಗ ಅವನು ಈ ಪುಡಿ ಚಟ್ನಿಗೆ ಹಿಂಗ ಮೇನ್, ಹಿಂಗಿನ ಫ್ಲೇವರೇ ಭಾಳ ಮಸ್ತ್ ಬರ್ತೈತಿ ಇದು. ನಾರ್ಮಲ್ ಚಟ್ನಿ ಪುಡಿಗೆಲ್ಲ ನಾವು ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕ್ತೀವಿ, ಆದರೆ ಈ ಪುಡಿ ಚಟ್ನಿಗೆ ಮಾತ್ರ ಕಂಪಲ್ಸರಿ ಹಿಂಗ ಹಾಕಬೇಕು. ಈಗ ರುಚಿಯಾದಂಥ ಪುಡಿ ಚಟ್ನಿ ರೆಡಿ ಆಗೈತಿ. ಈ ರೀತಿಯಾಗಿ ಒಮ್ಮೆ ನೀವು ಪುಡಿ ಚಟ್ನಿನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.